ಅವರೆಲ್ಲ ನಮ್ಮವ್ವ 8 ತಿಂಗಳು 9 ತಿಂಗಳು ಬಸರಿದ್ದಾಗ ಮೆಕ್ಕೆ ಹರಿಕ್ ಹೋಗುದು, ಕಬ್ಬ ಕಡಿಕ್ ಹರಿಯುದು, ಜ್ವಾಳ ಕರಿಕ್ ಇವತ್ನೆಲ್ಲ ಕಳ್ಸವ್ರಿ ನಮ್ಮವ್ವ. ಅಂಡ್ ಅವ್ರ ಹರ್ಯಾಗೆದ್ದ ಎಲ್ರ ಬೈಲಿಗೆ ಹೋದ್ರ ನಮ್ಮವ್ವ ಗಡಿ ಬಿಡಿ ಹಸಿ ಬಿಸಿ ಏನ್ರ ಬಸ್ರಿ ಬೈಕ್ ಏನ್ರ ತಿನ್ಬೇಕಂದ್ರ ಹಸಿ ಬಿಸಿ ಅವ್ರ ಬೈಲ್ಗೆ ಹೋದಾಗ ಪಟ್ ಪಟ್ ಏನ್ರ ಮಾಡಿ ತಿನ್ನೋದು. ಹಾಲು ಇಡ್ತಿದ್ದಿಲ್ರಿ, ಮುಚ್ಚಿಡ್ತಿದ್ದಿರ್ರಿ ಅವ್ರು. ಅವಾಗೆಲ್ಲ ಹಾಲ ಮೊಸರ ಕೂಸಿಗೆ ತಿನ್ಬೇಕಂತಂದ್ ಅಂತ ಜೀವನ ನಮ್ಮವ್ವ ತೆಗ್ದಾಡ್ರಿ. ನಂದು ಅದೇ ರೀ, ಈ ಎದಕ್ಕ ತಲ್ಯಾಗ ಬರ್ತದಂದ್ರ ನಾ ಏನೋ ಸಾಲಿಗೆ ಹೋಗ್ಬೇಕಾದ್ರೆ ಈಗ ಯಾರೇ ನನಗ್ ಸಾಲಿ ಜೀವನ ಕೇಳಿದ್ರ, ಹೌದು ನನ್ ಬೂಟ್ ಹರಿದಿತ್ತು, ನನ್ಗ ಇಸ್ತ್ರಿ ಮಾಡ್ಕೊಳಕ್ ಐರನ್ ಇದ್ದಿದ್ದಿಲ್ಲ ಮನ್ಯಾಗ, ನನಗ ಜಡಿ ಹಾಕಕ್ ನಮ್ಮ ಅವ್ವ ಇಲ್ಲ, ಕಾಯಿಪಲ್ಯ ಮಾರಕ್ ಹೋಗಿದ್ರು. ಇದು ನನ್ ಕಷ್ಟ ಆದ್ರ ನಮ್ಮ ಅವ್ಗ ಅರ್ಬಿನೇ ಇರ್ತಿದ್ದಿಲ್ರಿ.
ಅಯ್ಯಯ್ಯೋ.
ಒಂದ ಫ್ರಾಕ್ ಇರುದ್ರಿ ಸಾಲಿಗೆ ಹೋಗಾಕ. ಅಂಡ್ ಅವ್ರ ನಾಷ್ಟಾ ಮಾಡುದು ಹೊಲದೊಳಗ ಅವ್ರ ಇವ್ರದ್ದು ಕಸ ಒಂದಿಟ್ಟು ಗುಡ್ಡೆ ಎತ್ತಿ ಹೋಗಿ ಅವ್ರ ಮನ್ಯಾಗ ಹೋಗಿದ್ರ ಅವ್ರ ಪೇರುಕಾಯೋ ಚಪರ್ಚಂಡು ಏನೋ ಒಂದ್ ಹಣ್ಣು ಕೊಡಾರ್ರಿ. ಅದ ನಮ್ಮ ಅವ್ವದ್ ಊಟ್ರಿ. ಅದ ಫ್ರಾಕ್ ನಮ್ಮ ಆಯಿ ಸೀರಿ ಹರ್ದಿದ್ದ ರಾತ್ರಿ ಸುತ್ಕೊಳ್ಳಾರ್ರಿ, ಹರ್ಯಾಗ್ಯದ ಅದ ಫ್ರಾಕ್ ಒಣಗಿದ್ ಮತ್ ಹಾಕೊಂಡ್ ಅದನ್ನ ಸಾಲಿಗೆ ಹೋಗಾರ್ರಿ. ಹಿಂಗ ವರ್ಷಾನ್ಗಟ್ಲೆ ನಮ್ಮ ಅವ್ವ ತೆಗ್ದಾಳ್ರಿ. ನಮ್ಮವ್ವ ಒಂದ್ ವರ್ಷ ಇದ್ದಾಗ ಅಪ್ಪನ್ ಕಳ್ಕೊಂಡಾಳ್ರಿ ನಮ್ಮವ್ವ. ಆಕಿ ಜೀವನ ಏನ್ ಹೇಳುದ್ರಿ, ಒಂದ್ ವರ್ಷದಾಗ ಅಪ್ಪನ್ ಕಳ್ಕೊಂಡ್ 5 ವರ್ಷದಾಗ ಮದ್ವಿ ಆಗಿ ಸಂಸಾರ ಮಾಡಿ ಇಲ್ಲಿ ತನ ಬಂದಾಳ್ರಿ ನಮ್ಮವ್ವ. ಸೊ ಅಕ್ಕಿನ್ ನೋಡ್ದಾಗ ಅನಸ್ತದ, ಅಕ್ಕಿನ ಕಷ್ಟದ ಮುಂದ್ ನಂದ್ ಏನೂ ಅಲ್ಲ. ಈಗಿನ ಹೆಣ್ಮಕ್ಳು ನೋಡಿದ್ರ ನನ್ ಕಷ್ಟ ಬಹಳ ಅನಸ್ತದ್ರಿ. ನಾ ನಮ್ಮ ಅವ್ವ ಹುಟ್ಟಿ ಬೆಳೆದಿದ್ ನಮ್ಮ ಅವ್ವನ್ ನೋಡ್ದಾಗ ನನ್ ಕಷ್ಟ ಏನೂ ಅಲ್ರಿ.